ನಮಸ್ಕಾರ ಸರ್.
ಹೌದು, ನಮಸ್ಕಾರ ಅರವಿಂದ್ ಸರ್, ತುಂಬಾ ಖುಷಿ ಆಗುತ್ತೆ ನಿಮ್ಮ ವಾಯ್ಸ್ ಕೇಳಿ.
ಹಾಂ ಹಾಂ ಸರ್. ಹಾಂ, ಆರಾಮಿದ್ದೀರಲ್ಲ?
ನಿಮ್ಮನ್ನ ಬರೀ ವಿಡಿಯೋಸ್ ಅಲ್ಲಿ ನೋಡ್ತಾ ಇದ್ವಿ.
ಹ್ಞೂ, ಆರಾಮಿದ್ದೀರಲ್ಲ ಸರ್?
ಹಾ, ಆರಾಮಾಗಿದ್ದೀನಿ ಸರ್, ನೀವ್ ಹೇಗಿದ್ದೀರಾ ಸರ್?
ಚೆನ್ನಾಗಿದ್ದೀವಿ. ಸೊ ಈಗ ramesh sharma ಅವ್ರ ಬಗ್ಗೆ ನೀವು ಅವ್ರ ಹತ್ರ ಪರಿಹಾರ ಪಡ್ಕೊಂಡಿದ್ದೀರಾ?
ಹಾ ಸರ್, ಹೌದೌದು, ಕರೆಕ್ಟ್ ಸರ್, ಕರೆಕ್ಟ್ ಸರ್.
ನಿಮ್ಗೇನು ಅನಿಸುತ್ತೆ? ಆ ಪರಿಹಾರ ಯಾವ ರೀತಿ ನಿಮಗೆ ಸಹಾಯ ಮಾಡಿಕೊಟ್ಟೈತೆ? ನಿಮ್ಮ ಒಂದು ಅನುಭವ, ಎಕ್ಸ್ಪೀರಿಯನ್ಸ್ ತಿಳಿಸಿ.
ಹಾ ಹೌದು ಸರ್. ಏನಂದ್ರೆ ಸರ್, ನಂದು ಕೆಲವೊಂದು ಪೆಂಡಿಂಗ್ ಐಟಮ್ಸ್ ತುಂಬಾ ಇತ್ತು.
ಹ್ಞೂ ಹ್ಞೂ
ಸೈಟ್ ಸೇಲ್ ಆಗೋದ್ರಿಂದ ಹಿಡಿದು ಮುಂದೆ ಪ್ರೋಗ್ರೆಸ್ ಆಗೋದು ಲೈಫಲ್ಲಿ 4-5 ವರ್ಷದಿಂದ ತುಂಬಾ ಪ್ರಯತ್ನ ಪಡ್ತಾ ಇದೆ.
ಹ್ಞೂ ಹ್ಞೂ
ಅದೇ 4 ವರ್ಷ ಅಂದ್ರೆ ಕರೋನಾ ಇಂದ ಮುಂಚೆ 2022-23 ಇಂದ ಅವಾಗಿಂದ ತುಂಬಾ ಪ್ರಯತ್ನ ಪಡ್ತಾ ಇದೆ, ರಿಸಲ್ಟ್ ಬರ್ತಾ ಇರ್ಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ರಿಸಲ್ಟ್ ಬರೋಕ್ಕಿಂತ ಮುಂಚೆ ಏನಾದ್ರು ಮಾಡಕ್ ಹೋದ್ರೆ ವಿಘ್ನಗಳೇ ಜಾಸ್ತಿ, ಏನಕ್ಕೇನೆ ಗೊತ್ತಾಗ್ತಾ ಇರ್ಲಿಲ್ಲ.
ಹ್ಞೂ ಓಕೆ. ಹ್ಞೂ
ನಾನು ದೇವರೆಲ್ಲ ಪ್ರೇಯರ್ ಮಾಡ್ತಾ ಇದ್ದೆ, ಬಟ್ ರಿಸಲ್ಟ್ ಬರ್ತಾ ಇರ್ಲಿಲ್ಲ.
ಹ್ಞೂ ಓಕೆ.
ಬಟ್ ಇವ್ರ ಜೊತೆ ಮಾತಾಡ್ಬಿಟ್ಟು ನಂಬರ್ ಒಂದು ಚೇಂಜ್ ಮಾಡಿ ಅಂತ ಹೇಳಿದ್ರು ಗುರುಗಳು.
ಹ್ಞೂ
ನಾನು ನಂಬರ್ ತಾನೇ ಆಯ್ತು, ಇದು ಚೇಂಜ್ ಮಾಡಂತ ಮಾಡಿದೆ.
ಹ್ಞೂ
ಆ ನಂಬರ್ ಚೇಂಜ್ ಮಾಡಿ ಒಂದ್ ಇಂಚ್ ಆಗಿದ ತಕ್ಷಣ ಇವಾಗ ಎಲ್ಲ ಬ್ಲಾಕ್ ಆಗಿರೋದನ್ನ ನೀವು ಅನ್ಬ್ಲಾಕ್ ಮಾಡಿದ್ರೆ ಎಲ್ಲ ಫೋರ್ಸ್ ಆಗಿ ಬರ್ತಾರ ನೀರು, ಆ ತರ ಬಂದ್ಬಿಡ್ತು.
ಹೌದು,
ಅಂದ್ರೆ ಏನೋ ಬ್ಲಾಕ್ ಆಗಿತ್ತು, ಹಾ ಬ್ಲಾಕ್ ಆಗಿತ್ತು.
ಸೋರ್ಸ್ ಜಾಸ್ತಿ ಆಯಿತು. ಹ್ಞೂ ಹ್ಞೂ
ಅಲ್ಲಿಂದ ಪಾಸಿಟಿವ್ ಚೇಂಜಸ್ ಬರಕ್ ಶುರು ಆಯ್ತು. ಅಂದ್ರೆ ಇವಾಗ ನಾನು ಹೇಳ್ತಲ್ಲ, 100% ನಂಗೆ ಪರಿಹಾರ ಒಂದೇ ಸಲ ಆಗಿದೆ ಅಂತ ಅವ್ರು ಹೇಳಿದ್ರು. ಸರ್, ಇಷ್ಟು ವರ್ಷ ಆಗಿರೋದು ಇವಾಗ ನಿಮ್ಗೆ ಒಂದ್ 2-3 ತಿಂಗಳು ಆಗತ್ತೆ ಅಂತ ಹೇಳಿದ್ರು.
ಹ್ಞೂ ಹ್ಞೂ ಹ್ಞೂ
ಬಟ್ ಅದೇ ಡೈರೆಕ್ಷನ್ ಹೋಗ್ತಾ ಇದೀನಿ, ಮುಂಚೆ ಡೈರೆಕ್ಷನ್ ಕೂಡ ಇತ್ತಿಲ್ಲ.
ಸೂಪರ್. ಹ್ಞೂ ಹ್ಞೂ
ಸೊ ಪರಿಹಾರಗಳು ಹೆಂಗಾಗಿದೆ ಅಂದ್ರೆ ಈಗ ಆಲ್ಮೋಸ್ಟ್ ಇನ್ನೇನ್ ಎಲ್ಲ ಕ್ಲೋಸ್, ಇನ್ನೊಂದು 80% ಆಗಿದೆ, ಇನ್ 20-25% ಸ್ವಲ್ಪ ಆ ಕಡೆ ಈ ಕಡೆ ಅದು ಆಗುತ್ತೆ.
ಹ್ಞೂ
ಅವ್ರು ಹೇಳಿದ್ರು ಪರಿಹಾರ ಇನ್ನ ಒಂದು ಪೆಂಡಿಂಗ್ ಇದೆ ಅಂತ ಅವ್ರು ಹೇಳಿದ್ರಲ್ಲಿ, ಅದನ್ನ ಮಾಡ್ಕೊಬೇಕು.
ಹ್ಞೂ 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 ಹ್ಞೂ
ಅದ್ ಮಾಡ್ಕೊಂಡಿದ ತಕ್ಷಣ ಎಲ್ಲ ಆಗತ್ತೆ ದೇವ್ರ ದಯೆಯಿಂದ ಅಂತ ಅನ್ಕೊಂಡಿದ್ದೀನಿ ಸರ್.
ಸೂಪರ್, ಒಳ್ಳೇದೇ ಆಗೈತೆ ನಿಮಗೆ.
ಹೌದೌದು ಸರ್, ನಿಜ ಹೇಳ್ಬೇಕು ಅಂದ್ರೆ ನನ್ಗೆ ಆ ತರ ನಂಗೆ ಇವಾಗ ಒಂದ್ ಪರಿಹಾರ ಮಾಡಿದ ತಕ್ಷಣ ನನಗೆ ಚೇಂಜ್ ಆಗೋದು ಯಾವಾಗ್ಲೂ ಒಂದ್ ತಿಂಗಳು ಒಂದೂವರೆ ತಿಂಗಳು ಕಾಯ್ತೀವಿ. ಬಟ್ ಇದು ಆಗಿ ಒಂದ್ ವಾರಕ್ಕೆಲ್ಲ ಒಂದೂವರೆ ವಾರ ಒಂದ್ ವಾರಕ್ಕೆಲ್ಲ ನಂಗೆ ಪಾಸಿಟಿವ್ ಚೇಂಜ್ ಶುರು ಆಯ್ತು.
ಹ್ಞೂ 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 ಹ್ಞೂ
ಅದು ಇವ್ರು ಹೇಳಿದಕ್ಕೋ ಅದು ನನ್ಗೆ ನಂಬರ್ ಚೇಂಜ್ ಮಾಡತ್ತೆ ಹೇಳಿದಕ್ಕೆ ತಕ್ಷಣ ಹಿಂಗ ಆಗಿದ ತಕ್ಷಣ ನಂಗೆ ಅದೇ ಆಶ್ಚರ್ಯ ಆಗಿದೆ.
ಹ್ಞೂ ಬರೀ ನಂಬರ್ ಅಷ್ಟೇ, ಇನ್ನೇನು ಬೇರೆ ಚೇಂಜ್ ಆಗಿಲ್ಲ.
ಹಾ, ನಂಬರ್ ಒಂದು ಚೇಂಜ್ ಮಾಡಿದ್ರೆ ಮತ್ತೆ ಗಾಡಿ ನಂಬರ್ ಸ್ವಲ್ಪ ಕೆಟ್ಟೋಗಿದೆ ಅಂತ ಹೇಳಿದ್ರು.
ಹ್ಞೂ
ಅದೊಂದು ಗಾಡಿ ನನ್ಗೂ ಇಷ್ಟ ಇತ್ತಿಲ್ಲ, ಮಾರುತಿ ಹೊಸ ಗಾಡಿ ತಗೊಂಡೆ. ಇವ್ರು ಹೇಳಿದ ತರಾನೇ ನಂಬರ್ ಹೇಳಿದ ಮುಹೂರ್ತ ಟೈಮಲ್ಲಿ ಹೇಳಿದ ನಂಬರೇ ಮಾಡಿ ತಗೊಂಡೆ.
ಹ್ಞೂ ಹ್ಞೂ ಹ್ಞೂ
ಇವಾಗ ಇನ್ನೊಂದ್ ಕಡೆ ಜಮೀನ್ ನೋಡ್ತಾ ಇದೆ.
ಹ್ಞೂ
ಆ ಜಮೀನ್ ಕೂಡ ಇನ್ನೇನು ಫೈನಲ್ ಇನ್ನೇನು ಕಾಯ್ತಾ ಇದ್ದೀನಿ. ಅದು ಒಂದು ಒಂದೂವರೆ ವಾರದಲ್ಲಿ ಮುಗ್ದೋಗುತ್ತೆ ದೇವತೆಯಿಂದ.
ಹ್ಞೂ ಸೂಪರ್.
ಸೊ ಅದಕ್ಕೆ ಇವ್ರಿಗೆ ಫೋನ್ ಮಾಡಿ ಕೇಳ್ಬೇಕು ಯಾವ ಟೈಮ್ಗೆ ತಗೊಬೇಕು ಸರ್, ಅದನ್ನ ಗುರುಗಳನ್ನ ಕೇಳಿಲ್ಲ. ಆ ಕೇಳ್ಬಿಟ್ಟು ಆ ಟೈಮ್ ಯಾವ ಟೈಮ್ ಅಂತ ಆ ಟೈಮಲ್ಲೇ ತಗೊಂತೀನಿ. ಬಟ್ ಇವ್ರು ಹೇಳಿದ ಟೈಮಲ್ಲಿ ಅಗ್ರಿಮೆಂಟ್ ಅಲ್ಲಿ ಹಾಕೊಂಡಿರೋದು.
ಹ್ಞೂ ಹ್ಞೂ
ರಿಜಿಸ್ಟ್ರೇಷನ್ ಆಗೋ ಟೈಮು ಯಾವಾಗ ಅಂತ ಅವ್ರು ಇನ್ನೊಂದ್ಸಲ ಕನ್ಫರ್ಮ್ ಅಂತ ಹೇಳ್ತಾರೆ. ಮತ್ತೆ ಇನ್ನೊಂದು ಒಂದು ಸೈಟ್ ಕೂಡ ಮಾರಕ್ಕಿಟ್ಟಿದೆ, ಅದು ಕೂಡ ಇನ್ನೇನು ಇದೆ ಮಾತುಕತೆಯಲ್ಲೇ ಇದೆ, ಇನ್ನ ಹೋಗ್ತಾ ಇದೆ, ಒಳ್ಳೆ ರೇಟಿಗೆ ಕಾಯ್ತಾ ಇದೆ ಸರ್.
ಅಂದರೆ ನೀವು ಇವರನ್ನ ಕಾಂಟ್ಯಾಕ್ಟ್ ಆದಮೇಲೆ ಜೀವನ ಬದಲಾಗಿದೆ, ಅಭಿವೃದ್ಧಿ ಮಟ್ಟಕ್ಕೆ ನೀವು ಒಂದೊಂದಾಗಿ ಒಂದೊಂದಾಗಿ ಜೀವನ ಹಂತ ಹಂತವಾಗಿ ಬೆಳೀತಾ ಇರೋ ಥರ ನಿಮಗೆ ಆಗಿದೆ ನಿಮ್ಮ ಜೀವನದಲ್ಲಿ.
ಕರೆಕ್ಟ್ ಆಗಿ ಹೇಳಿದ್ರಿ, ಕರೆಕ್ಟ್ ಆಗಿ.
ಇನ್ನೂ ಡೆವಲಪ್ಮೆಂಟ್ ಆಗೋದು ಬಾಕಿ ಇದೆ ಅಂತ ಆಯ್ತು. ಮತ್ತೆ ಹೋಗ್ತಾ ಇದ್ದೀರಾ ಮೇಲೆ ಏರ್ತಾ ಇರೋ ಥರ ಕಾಣುತ್ತೆ. ಸೊ sucsess ಆಗೈತೆ ನಿಮ್ಮ ಜೀವನ ಇವ್ರನ್ನ ಸಂಪರ್ಕ ಆದಮೇಲೆ.
ಹೌದು ಸರ್, ದೇವ್ರ ದಯ ಸರ್. ನಿಮಗೆ ಫಸ್ಟ್ thanks ಅನ್ಬೇಕು, because ನಿಮ್ಮ Swadesh Media ನ ನಾನು ನಮ್ಮ ಫ್ಯಾಮಿಲಿ ಆಗಲಿ ನಮ್ಮ ಫ್ರೆಂಡ್ಸ್ ಆಗಲಿ ತುಂಬಾ ತೋರಿಸ್ತಾ ಇದ್ದೆ, ಹೇಳ್ತಾ ಇದ್ದೆ. ನೀವು ಇರೋದ್ರಿಂದಾನೇ ನಮ್ಗೆ ಒಂದ್ ಜೀವನ ಪರಿಚಯ ನಮ್ಗೆಲ್ಲ ಆಗುತ್ತೆ ಸರ್. ನಿಮಗೆ thanks ಅನ್ಬೇಕು, ಆಮೇಲೆ ನಮ್ಮ ಗುರುಗಳಿಗೂ ಅಫ್ಕೋರ್ಸ್ ಅವ್ರ thanks ಅನ್ಲೇಬೇಕು, ಅವರಿಂದ ಎಷ್ಟೊಂದು ಪರಿಹಾರ ಆಯ್ತು.
ಅಲ್ಲ, ಅವರು ಮೊದಲಿಂದ ಇದು ಮಾಡ್ತಾ ಇದ್ದಾರೆ, ಯಾಕಂದರೆ ನೀವು ಸಂಪರ್ಕ ಆಗಿರಲಿಲ್ಲ, ಇವಾಗ ಇದೊಂದು ಮೀಡಿಯಾ ಮುಖಾಂತರ ಅವರು ಸಂಪರ್ಕಕ್ಕೆ ಸಿಕ್ಕಿದ್ದಾರೆ ಅಂತ ಅನ್ಕೋಬೋದು. ಬಟ್ ಅವರಲ್ಲಿರೋ ವಿದ್ಯೆ ಈ ಥರ ಒಂದು ಸೋಷಿಯಲ್ ವರ್ಕು, ಸಮಾಜಕ್ಕೆ ಅದು ಸಹಾಯ ಆಗ್ತಾ ಇದೆ ಅಂದರೆ ಅದು ಈ ವಿಡಿಯೋ ಮಾಡಿ ಹಾಕಿದ್ದಕ್ಕೂ ಒಂದು ರೀತಿ ಸಾರ್ಥಕ ಅನ್ನೋ ಥರ ಕಾಣುತ್ತೆ. ಕೆಲವ್ರಿಗಾದರೂ ಅದು ಹೆಲ್ಪ್ ಆಗಲಿ, ಕೆಲವ್ರಿಗಾದರೂ, ಎಲ್ಲರಿಗೂ ಆಗಿಲ್ಲ ಅಂದರೂ ಕೆಲವರು ಯಾರು ಅದನ್ನು ಬಳಸ್ಕೊಳ್ಳೋರು ಇರ್ತಾರಲ್ಲ, ಸೊ ಅವರಿಗಾದರೂ ಅದು ಉಪಯೋಗ ಆಗಬೇಕು ಅನ್ನೋ ಉದ್ದೇಶ. ಸೊ ಒಳ್ಳೇದಾಯಿತು ನೀವು ನಮ್ಮ ಜೊತೆ ಮಾತಾಡಿ ಸರ್. ಸೊ ಕಂಟಿನ್ಯೂ ಮಾಡಿ, ಅವ್ರು ಇನ್ನೂ ಸಜೆಷನ್ ನಿಮ್ಗೆ ಕೊಡಲಿ. ಹಾಂ, ಓಕೆ ಓಕೆ, ನಮಸ್ಕಾರ.
ಹಾಂ, ಸರ್ ನಂಬರ್ ಸೇವ್ ಮಾಡ್ಕೊಂಡ್ಬಿಟ್ಟಿದ್ದೀನಿ.
ಒಳ್ಳೇದಾಯ್ತು ಮತ್ತೆ. ಓಕೆ ಸರ್, ಹಾಂ, ತುಂಬ ಒಳ್ಳೇದಾಯಿತು ನೀವು ನಮ್ಮ ಜೊತೆ ಮಾತಾಡಿ ನಿಮ್ಮ ಅನುಭವ ಶೇರ್ ಮಾಡಿದ್ರಿ.
ಖುಷಿ ಆಯ್ತು ಸರ್.
ಓಕೆ, ನಮಸ್ಕಾರ. ಸೊ ರಮೇಶ್ ಅವರೇ, ನೀವು ಅವ್ರು ಹೇಳಿದ್ರು ಒಂದೇ ಒಂದು ಫೋನ್ ನಂಬರ್ ಚೇಂಜ್ ಮಾಡಿಕೊಟ್ಟು ಇದ್ದಾದಮೇಲೆ ಜೀವನ ಒಂದು ವಾರದಲ್ಲೇ ಸಾಕಷ್ಟು
ಸರ್, ಅವ್ರಿಗೆ ತುಂಬ ತೊಂದರೆ ಇತ್ತು, ತುಂಬ ತೊಂದರೆ ಇತ್ತು. ಅವ್ರು ಯೂಸ್ ಮಾಡ್ತಾರೆ ಮೊಬೈಲ್ ನಂಬರು, ಗಾಡಿ ನಂಬರೆಲ್ಲ ತುಂಬ ಕೆಟ್ಟಿತ್ತು. ಅದರಿಂದ ನಾನೇನು ಮಾಡಿದೆ, ಇಮ್ಮಿಡಿಯೇಟಾಗಿ ಫಸ್ಟ್ ಇದನ್ನು ಚೇಂಜ್ ಮಾಡಿ ಮತ್ತು ನಿಮಗೆ ಎಲ್ಲ ಥರನೂ ಪರಿಹಾರ ಕೊಡ್ತೀನಿ ಅಂತ ಹೇಳಿದ್ದೆ. ಪರಿಹಾರಗಳು ಕೊಡ್ತೀವಿ ಸರ್, ಬರೀ ಮೊಬೈಲ್ ನಂಬರು ಗಾಡಿ ನಂಬರೇ ಇಂಪಾರ್ಟೆಂಟ್ ಅಂತಲ್ಲ, ಅದನ್ನು ವೆರಿ ಇಂಪಾರ್ಟೆಂಟೇ. ಅದು ಬಿಟ್ಟು ನಾವು ಜೊತೆಗೆ ಒಳ್ಳೆ ನಾವು ಪರಿಹಾರ ಕೊಡ್ತೀವಲ್ವಾ, ಅದನ್ನು ಜೊತೆ ಜೊತೆಗೆ ಒಟ್ಟಿಗೆ ಮಾಡ್ಕೊಂಡು ಹೋಗ್ಬೇಕು. ಇವ್ರು ಎಷ್ಟು ಬೇಗ ಮಾಡ್ಕೊಳ್ತಾರೋ, ಯಾರೇ ಆಗಿರಲಿ ನಮ್ಮ ವೀಕ್ಷಕರು ನನ್ನ ಹತ್ರ ಬಂದು ನಾನು ಕೊಡೋ ಪರಿಹಾರನ ಇವ್ರು ಎಷ್ಟು ಬೇಗ ಬೇಗ ಮಾಡ್ಕೊಳ್ತಾರೋ ಅವ್ರಿಗೆ ಅಷ್ಟು ಬೇಗ ಅಭಿವೃದ್ಧಿ ಅನ್ನೋದು 100ಕ್ಕೆ 100% ಕಾಣ್ತಾರೆ. ಯಾರೋ ಒಬ್ರು ಇವಾಗ ನನ್ನ ಹತ್ರ ಕೇಳಿದ್ರು, ಬೇಕಾಬಿಟ್ಟು ಇಲ್ಲ ಏನೋ ಇವಾಗ ಕೇಳಿದ ತಕ್ಷಣ ಅವ್ರು ಮಾಡಲ್ಲ, ನಿಧಾನಕ್ಕೆ ಮಾಡೋಣ, 2 ತಿಂಗಳು 3 ತಿಂಗಳು ಮಾಡೋಣ, ಈ ಥರ ಮಾಡಿದ್ರೆ ಅವ್ರಿಗೆ ರಿಸಲ್ಟ್ ಸಿಗೋದಿಲ್ಲ ಇಮಿಡಿಯೇಟಾಗಿ. ನನ್ನ ಹತ್ರ ಯಾರು ನಮ್ಮ ವೀಕ್ಷಕರು ನಮ್ಮ ಹತ್ರ ಬಂದು ನಮಗೆ ಪರಿಹಾರ ಮಾಡಿಕೊಡಿ ಅಂತ ಹೇಳ್ತಾರೋ, ನಾವು ಏನು ಅವ್ರಿಗೆ ಸಜೆಸ್ಟ್ ಮಾಡ್ತೀವೋ, ಯಾರು ಅವ್ರಿಗೆ ಪರಿಹಾರ ಕೊಟ್ಟಿರ್ತೀವೋ ಅದನ್ನು 100ಕ್ಕೆ 100% ಅವ್ರು ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ಮಾಡ್ಕೋಬೇಕು. ಕಣ್ಮುಂದೆನೇ ರಿಸಲ್ಟ್ ಸಿಗುತ್ತೆ, ಅವ್ರಾಗ ಅವರೇ ನೋಡ್ಕೋಬೋದು. ನಾವು ಹೇಳೋದೇ ಬೇಡ, ನಿಮ್ಗೆ ಇಂಥ ಕೆಲಸ ಆಗಬೇಕಾ ಇಂಥದ್ದು ಮಾಡಿ, ಎಷ್ಟು ಬೇಗ ಮಾಡ್ತೀರೋ ಅಷ್ಟು ಬೇಗ ಆಗುತ್ತೆ. ಇದು ಅವ್ರ ಕಣ್ಮುಂದೆನೇ ರಿಸಲ್ಟ್ ಬರುತ್ತೆ. ನಾನು ಹೇಳೋದೇ ಬೇಡ, ಜನನೇ ನನ್ನ ಬಗ್ಗೆ ಹೇಳ್ತಾರೆ. ತುಂಬ ಜನಕ್ಕೆ ಇವರು ಅಷ್ಟೇ ಇವಾಗ ತುಂಬ ಕಷ್ಟಕ್ಕೆ ಸಿಕ್ಕಾಕೊಂಡಿದ್ರು.
ಒಂದು ಸೈಟು ಮನೆ ಸೇಲ್ಗಿಟ್ಟಿದ್ರು, ಅದು ಒಳ್ಳೆ ಬೆಲೆಗೆ ಬರುತ್ತೆ ಅಂತ ಹೇಳಿದೆ. ಇವ್ರು ಜಸ್ಟ್ ನನ್ನ ಹತ್ರ ಬಂದು ಇನ್ನೂ 2 months ಆಗಿದೆ ಅಷ್ಟೇ. ಇವರು 7 ಡೇಸ್ಗೆ ಒಳ್ಳೇದಾಗಿದೆ ಇವ್ರಿಗೆ. ಅದಾದಮೇಲೆ ಈಗ ಒಂದು 3 ಎಕರೆ ಜಮೀನು ತಗೊಳ್ತಾ ಇದ್ದಾರೆ, ಅಗ್ರಿಮೆಂಟಲ್ಲಿ ಹಾಕಿದ್ದಾರೆ. ಇನ್ನು ಮುಹೂರ್ತ, ಅದು ರಿಜಿಸ್ಟರ್ ಮುಹೂರ್ತಕ್ಕೆಲ್ಲ ನಾನೇ ಅದಕ್ಕೆ ಟೈಮಿಂಗ್ ಕೊಡಬೇಕು. ಬೇರೆ ಪರಿಹಾರಗಳು ಕೊಡ್ತೀವಿ ಸರ್, ಅದೊಂದೇ ಅಂತಲ್ಲ. ಮೊಬೈಲ್ ನಂಬರು ಬೇಸಿಕಲಿ ತುಂಬ ಜನಕ್ಕೆ ನಮ್ಮ ವೀಕ್ಷಕರಿಗೆ ಗೊತ್ತಿಲ್ಲ. ಮೇಯ್ನ್ ಪ್ರಾಬ್ಲಮ್ ಬಂದು ಬೇಸಿಕ್ ಪ್ರಾಬ್ಲಮ್ಮು ತುಂಬ ಜನಕ್ಕಿದೆ ಸರ್, ಎಲ್ಲರಿಗೂ ಇದೆ ಅಂತ ನಾನು ಹೇಳಲ್ಲ.
ಹೌದು.
ಅದರಲ್ಲಿ ಒಂದು 70% ತುಂಬ ಜನಕ್ಕೆ ಬೇಸಿಕ್ ಪ್ರಾಬ್ಲಮ್ಮೇ ಅವ್ರ ಮನೇಲಿರೋ ಗಾಡಿ ನಂಬರು, ಮೊಬೈಲ್ ನಂಬರು ಅವರು ತುಂಬ ಅದನ್ನು ಚೆಕ್ ಮಾಡಿಸ್ಕೋಬೇಕು ಸರ್. ಇಲ್ಲ ಅಂತಂದರೆ ಏನೋ ಒಂದು ವೃತ್ತಿ ಮಾಡ್ತಾ ಇರ್ತಾರೆ, ಏನೋ ಒಂದು ಕೆಲಸ ಮಾಡ್ತಾರೆ, business ಮಾಡ್ತಾ ಇರ್ತಾರೆ, ಬಟ್ ಏಳಿಗೆ ಅನ್ನೋದು ಕಂಡಿರಲ್ಲ, ಅಭಿವೃದ್ಧಿ ಅನ್ನೋದು ಕಂಡಿರಲ್ಲ. ಯಾಕಂದರೆ ಅವರು ಬೆಳೆಯೋಕ್ಕೆ, ಅವರು ಬೆಳೆಯೋದಕ್ಕೆ ತುಂಬ ಪ್ರಯತ್ನ ಪಡ್ತಾ ಇರ್ತಾರೆ. ಅವರಲ್ಲಿರೋ ಮೊಬೈಲ್ ನಂಬರು, ಅವ್ರ ಗಾಡಿ ನಂಬರು, ಮನೆ ನಂಬರುಗಳು, ಕೆಲವೊಂದು ವಾಸ್ತುಗಳು, ಇವೆಲ್ಲ ಅವ್ರನ್ನ ಹಾಕಿ ಹಾಕಿ ತುಳಿತಾ ಇರುತ್ತೆ.
ಹ್ಞೂ
ತಿನ್ನಕ್ಕೆ ಊಟಕ್ಕಂತೂ ಏನು ಮೋಸ ಇಲ್ಲ, ಊಟ ತಿನ್ನಿಲ್ಲ ಅಂದರೆ ಯಾರು ಬದುಕೋದಕ್ಕೆ ಸಾಧ್ಯನೇ ಇಲ್ಲ. ಆದರೆ ಒಂದು ಉನ್ನತ ಸ್ಥಾನಕ್ಕೆ ಹೋಗೋಕ್ಕಾಗಲ್ಲ, ಅವರಲ್ಲಿರೋದು ಪ್ರಾಬ್ಲಮ್ನ ಕ್ಲಿಯರ್ ಮಾಡ್ಕೊಳಕ್ಕಾಗಲ್ಲ, ಸಾಲುಗಳ ಮೇಲೆ ಸಾಲುಗಳು ಸಿಕ್ಕಾಕೊಂಡ್ಬಿಟ್ಟಿರ್ತಾರೆ. ಎಷ್ಟೋ business ಮಾಡ್ತಾ ಇರ್ತಾರೆ, ಎಷ್ಟೋ ಜನ ಸಾಲದಲ್ಲಿ ಒದ್ದಾಡ್ತಾ ಇರ್ತಾರೆ. 365 ದಿವಸನೂ ಸಾಲನೇ ಇರುತ್ತೆ. ಅದರಲ್ಲಿ ಅವರಲ್ಲಿ ಅದು ಬೇಸಿಕ್ ಪ್ರಾಬ್ಲಮ್ ಇರುತ್ತೆ, ಅದನ್ನು ಚೆಕ್ ಮಾಡಿಕೊಂಡು ಅದನ್ನು ಅವ್ರು ನಿವಾರಣೆ ಮಾಡಿಕೊಂಡ್ರೆ ಇನ್ನು ಮುಂದೆ ಆದರೂ ಅವರು ಬೆಳವಣಿಗೆಗಳು ಕಾಣ್ತಾ ಇರ್ತಾರೆ ಜೀವನದಲ್ಲಿ, ಎಲ್ಲ ರೀತಿ ಬೆಳವಣಿಗೆಗಳು. ನಾರ್ಮಲ್ ಆಗಿ ತುಂಬ ಜನಕ್ಕೆ ಬೇಸಿಕ್ ಪ್ರಾಬ್ಲಮ್ ಕಂಡುಹಿಡಿಯೋಕ್ಕೆ ಯಾರಿಗೂ ಬರೋದಿಲ್ಲ. ನೋಡಿದ ತಕ್ಷಣ ನಿಮಗೆ ಆ ಪೂಜೆ ಈ ಪೂಜೆ ಅಂತ ಕೆಲವರು ಅವ್ರವ್ರ ಜ್ಞಾನಕ್ಕೆ ತಕ್ಕನಾಗ ಅವ್ರವ್ರು ಹೇಳ್ತಾರೆ. ಆ ಬೇಸಿಕ್ ಪ್ರಾಬ್ಲಮ್ನ ಕಂಡುಹಿಡಿದು ಹೇಳಬೇಕು. ಯಾವುದೇ ಒಂದು ವೀಕ್ಷಕರಿಗೆ, ನಮ್ಮ ವೀಕ್ಷಕರಿಗೆ ಎಲ್ಲರಿಗೂ ಹೇಳೋದು ಅದೇ, ಬೇಸಿಕ್ ಪ್ರಾಬ್ಲಮ್ನ ಫಸ್ಟ್ ಕ್ಲಿಯರ್ ಮಾಡಿಕೊಂಡ್ರೆ ಅವ್ರು 100ಕ್ಕೆ 100% ಅವ್ರು ಮಾಡ್ತಾ ಇರೋ ವೃತ್ತಿ, ಏನೇ ವೃತ್ತಿ ಮಾಡಲಿ, ಏನೇ business ಮಾಡಲಿ, ಅವ್ರು ಇಂಪ್ರೂವ್ಮೆಂಟ್ ಕಾಣೋದು ಶತಸಿದ್ಧವಾಗಿರುತ್ತೆ.
ಅಂದರೆ ಬೇಸಿಕ್ ಪ್ರಾಬ್ಲಮ್ಸ್ ಅಂದರೆ ನಮಗೆ ಮೂಲವಾಗಿ ನಾವೇನು ಬಳಸ್ತಾ ಇದ್ದೀವೋ ಅವುಗಳು ಪಕ್ಕ ಚೆನ್ನಾಗಿದಾವೋ ಇಲ್ಲ ಅವುಗಳಲ್ಲಿ ಏನಾದರೂ ದೋಷ ಇದೆಯಾ ಅದನ್ನು ನಾವು ಪತ್ತೆ ಮಾಡೋದು.
ಹೌದು, ಅವು ಇವಾಗ ನಾವು ಒಂದು ಮೊಬೈಲ್ ನಂಬರ್ ಬಳಸಲಿ, ಒಂದು ಕಾರ್ ನಂಬರು, ಒಂದು ವೆಹಿಕಲ್ ನಂಬರು, ನಾವು ನಮ್ಮ ಸೈಟ್ ನಂಬರು, ನಮ್ಮ ಮನೆ ನಂಬರು, ಅದು ಫಸ್ಟ್ ನಮಗೆ ಹೊಂದಾಣಿಕೆ ಆಗುತ್ತಾ ಅಂತ ನೋಡ್ಬೇಕು ಫಸ್ಟು. ಅದರಲ್ಲಿ ಏನಾದರೂ ತೊಂದರೆ ಇದ್ದರೆ ನೀವು ಏನೇ ಮಾಡಿ ಅದು ನಮ್ಮನ್ನು ಮೇಲೆ ಹೋಗೋದಕ್ಕೆ ಬಿಡೋದಿಲ್ಲ.
ಸೊ ಇಷ್ಟು ಕೆಲಸ ಮಾಡುತ್ತೆ ಅದು.
ಈ ಕೆಲಸಗಳು ನಮ್ಮನ್ನು ಹಾಕಿ ತುಳಿತಾನೆ ಇರುತ್ತೆ. ನಾವು ವರ್ಷಾನುಗಟ್ಲೆ ತುಂಬ ಜನಕ್ಕೆ, ನಮ್ಮ ವೀಕ್ಷಕರಿಗೆ ಗೊತ್ತೇ ಇಲ್ಲ, ತುಂಬ ಜನಕ್ಕೆ ಗೊತ್ತೇ ಇಲ್ಲ. ಎಷ್ಟೋ ಕೆಲಸಗಳು ಮಾಡಿರ್ತಾರೆ, ಎಷ್ಟೋ business ಮಾಡಿರ್ತಾರೆ. ಸ್ಟಾರ್ಟಿಂಗ್ ಒಂದು 5 ವರ್ಷ 3 ವರ್ಷ ನಡೆದಿರುತ್ತೆ. ಅದಾದಮೇಲೆ ನೋಡಿದ್ರೆ ಎಲ್ಲ ಫೇಲ್ಯೂರು.
ಹ್ಞೂ
ಯಾಕೆ ಅಂದರೆ ಅವರು ಯೂಸ್ ಮಾಡ್ತಾರೋ ವೆಹಿಕಲ್ ನಂಬರ್ ಕೆಟ್ಟಿರುತ್ತೆ, ಮೊಬೈಲ್ ನಂಬರ್ ಕೆಟ್ಟಿರುತ್ತೆ, ಮನೆ ನಂಬರ್ ಕೆಟ್ಟಿರುತ್ತೆ, ರಾಂಗ್ ಡೇಟಲ್ಲಿ ಕೆಲಸಗಳು ಮಾಡ್ತಾ ಇರ್ತಾರೆ.
ಓಕೆ.
ಪ್ರತಿಯೊಬ್ರಿಗೂ ಒಂದು lucky dates, danger dates, lucky colours, danger colours, lucky ದಿನ, ಡೇಂಜರ್ ದಿನ ಇರುತ್ತೆ.
ಹ್ಞೂ
ಅದನ್ನು ಅವರು ತಿಳ್ಕೊಂಡು ಒಳ್ಳೆ ಕೆಲಸ ಮಾಡಬೇಕಾ, ಇವತ್ತು ನಮಗೆ ಲಕ್ಕಿ ಇದೆಯಾ ಇಲ್ವಾ, ಇವತ್ತಿನ ದಿನ ಸಪೋರ್ಟ್ ಮಾಡುತ್ತಾ, ಇವತ್ತಿನ ನಕ್ಷತ್ರ ಸಪೋರ್ಟ್ ಮಾಡುತ್ತಾ, ಆ ದಿನದಲ್ಲಿ ಕೆಲಸ ಹಾಕಿದ ತಕ್ಷಣ 100% ಕೆಲಸ ಆಗುತ್ತೆ.
ಹ್ಞೂ
ಇಲ್ವಾ ಇವತ್ತು ರಾಂಗ್ ಡೇಟಾ, ಯಾರಿಗೋ ರಾಂಗ್ ಡೇಟಲ್ಲಿ ಹಣ ಕೊಟ್ವಿ, ಆ ಹಣ ವಾಪಸ್ಸೇ ಬಂದಿರಲ್ಲ. ರಾಂಗ್ ಡೇಟಲ್ಲಿ ಎಲ್ಲೋ ಹೋಗಿ ಒಂದು ಕೋಟಿ ಕೋಟಿನೋ ಲಕ್ಷ ಲಕ್ಷ ಇನ್ವೆಸ್ಟ್ ಮಾಡಿದ್ವಿ, ಅದು business ಫೇಲ್ಯೂರು. ಇದನ್ನೆಲ್ಲ ಜನ ನಮ್ಮ ವೀಕ್ಷಕರು ತಿಳ್ಕೊಬೇಕು. ಯಾರೋ ಗೊತ್ತಿರೋರ್ನ ತುಂಬ ಚೆನ್ನಾಗಿ ನಮ್ಮಂಥವ್ರನ್ನ ಯಾರನ್ನಾದರೂ ಕಾಂಟ್ಯಾಕ್ಟ್ ಮಾಡಿದ್ರೆ ನಾವು ತಿಳಿಸ್ಕೊಡ್ತೀವಿ. ಇಲ್ಲ ಇನ್ನೂ ತುಂಬ ಪ್ರಪಂಚದಲ್ಲಿ ತುಂಬ ಒಳ್ಳೊಳ್ಳೆ ಜನಗಳಿದ್ದಾರೆ, ಯಾರೋ ಅವ್ರಿಗೆ ಅವ್ರವ್ರಿಗೆ ಯಾರ್ಯಾರು ಬೇಕೋ ಅವ್ರವ್ರ ಹತ್ರ ತಿಳ್ಕೊಂಡು ಅವರು ಉನ್ನತ ಸ್ಥಾನಕ್ಕೆ ಹೋಗೋದಕ್ಕೆ ಪ್ರಯತ್ನ ಮಾಡಬೇಕು ಪ್ರತಿಯೊಬ್ಬರೂ. ತುಂಬ ಜನ ತಿಳ್ಕೊಳ್ಳೋದೇ ಇಲ್ಲ, ಗೊತ್ತೇ ಆಗಲ್ಲ. ಇವಾಗ ಯಾರ್ಯಾರು ತಿಳ್ಕೊಂಡು ಒಂದು ಉನ್ನತ ಸ್ಥಾನಕ್ಕೆ ಹೋಗಿದ್ದಾರೆ, ನಾನು ಎಕ್ಸಾಂಪಲ್ ಹೇಳ್ಬಿಡ್ತೀನಿ ಬೇಕಾದರೆ. ಈಗ ನೋಡಿ ಸರ್, ನಮ್ಮೂರಲ್ಲಿ ತುಂಬ ರಿಚ್ ಪರ್ಸನ್ಗಳು ಎಲ್ಲ ಊರಲ್ಲೂ ನಮಗಿಂತ ರಿಚ್ ಆಗಿರೋರು ಇರ್ತಾರೆ, ತುಂಬ ಉನ್ನತ ಸ್ಥಾನಕ್ಕೆ ಹೋಗಿರೋರು, ಕೋಟಿ ಕೋಟಿ ಬಾಳೋರೆಲ್ಲರೂ.
ಇರ್ತಾರೆ.
ಅವ್ರ ವೆಹಿಕಲ್ ನಂಬರ್ಗಳು ನೋಡಿ, ನಾವು ರೋಡಲ್ಲಿ ಓಡಾಡ್ತಾ ಇರಬೇಕಾದ್ರೆ ತುಂಬ ಒಂದು ದೊಡ್ಡ ದೊಡ್ಡ ಕಾಸ್ಟ್ಲಿಯಸ್ಟ್ ಕಾರ್ಗಳು ಓಡಾಡ್ತಾ ಇರ್ತವೆ. ಅವೆಲ್ಲ ತುಂಬ ಕಾಸ್ಟ್ಲಿನೇ, 1 ಕೋಟಿ 50 ಲಕ್ಷ ಮೇಲೆ ಇರುತ್ತೆ ಕಾರ್ಗಳು. ಆ ನಂಬರ್ಗಳು ನೋಡಲಿ ನಮ್ಮ ವೀಕ್ಷಕರು, ನಾವು ಹೇಳೋದು ಸುಳ್ಳು ಅಂದರೆ ಆ ನಂಬರ್ ನೋಡಲಿ. ಇವಾಗ ತುಂಬ ಜನ ಒಳ್ಳೊಳ್ಳೆ ಫ್ಯಾನ್ಸಿ ನಂಬರ್ ಹಾಕ್ಸ್ಕೊಂಡು ಕಾರ್ಗಳು ಹೊತ್ಕೊಂಡು ಓಡಾಡ್ತಾ ಇರ್ತಾರೆ. ಅವ್ರು ಯಾರು ಬಡವರಲ್ಲ. ಒಂದು ಆಡಿ, ಬೆನ್ಸು, BMW ಇಂಥ ಕಾರುಗಳೆಲ್ಲ ಓಡಾಡ್ಕೊಂಡು, ಫಾರ್ಚುನರು, ಈಗ MLA ಕಾರುಗಳೇ ನೋಡಲಿ ಸರ್, ಒಂದು MLA, ಸಂಸದರು, ತುಂಬ ರಿಚ್ ಪರ್ಸನು, ಬಿಲ್ಡರ್ಗಳು, ಅವರೆಲ್ಲ ನೋಡಲಿ, ಅವರೆಲ್ಲ ನಂಬರ್ಗಳು ನೋಡಿ, ಅವ್ರದ್ದು ಮೊಬೈಲ್ ನಂಬರ್ ನೋಡಿ ಫ್ಯಾನ್ಸಿ ಆಗಿರುತ್ತೆ, ಕಾರ್ ನಂಬರ್ ನೋಡಿ ಫ್ಯಾನ್ಸಿ ಆಗಿರುತ್ತೆ. ಅದು ಅವರು ಶೋಕಿಗೆ ಯೂಸ್ ಮಾಡಲ್ಲ, ಶೋಕಿಗೆ ಹಾಕ್ಸ್ಕೊಳ್ಳೋದಲ್ಲ ಅದು. ಅದು ನಮ್ಮಂಥವ್ರು ಯಾರೋ ಗೊತ್ತಿರೋರ್ನ ತಿಳ್ಕೊಂಡು ಆ ಕಾರ್ ನಂಬರ್ಗೆ ಒಂದು 1,50,000 ಖರ್ಚು ಮಾಡ್ಕೊಳ್ತಾರೆ. ಅದು ಖರ್ಚು ಮಾಡೋದು ಇಂಪಾರ್ಟೆಂಟ್ ಅಲ್ಲ, ಅದು ಉನ್ನತ ಸ್ಥಾನಕ್ಕೆ ಅವ್ರನ್ನ ಬೆಳ್ಕೊಂಡು ಹೋಗುತ್ತೆ. ಅವ್ರನ್ನೆಲ್ಲ ಮಾತಾಡ್ಸೋಕ್ಕಾಗುತ್ತಾ ನಾವು? ಸುಮಾರು ಸಾವಿರಾರು ಕೋಟಿಗೆ ಬದುಕಿರ್ತಾರೆ ಅವರು.
ಹೌದು
ಕೆಲವ್ರು ನೋಡಿ, ತುಂಬ ಒಂದು ರಾಜಕಾರಣಿಗಳ ಮನೆಗಳಲ್ಲಿ ಒಂದು ಟೂ ವೀಲರಿಂದ ಹಿಡಿದು ಅವ್ರ ಮನೇಲಿ 10 ಕಾರ್ ಇದ್ರೂ ಎಲ್ಲದಕ್ಕೂ ಒಂದೇ ನಂಬರ್ ಫಾಲೋ ಮಾಡಿರ್ತಾರೆ.
ಹೌದು
ಇಲ್ಲ ಅಂತಂದರೆ ಎಲ್ಲದಕ್ಕೂ ಪ್ರತಿಯೊಂದಕ್ಕೂ ಫ್ಯಾನ್ಸಿ ನಂಬರೇ ಇರುತ್ತೆ. ಅದು RTOದಲ್ಲಿ ಸುಮ್ಮನೆನೂ ಸಿಗಲ್ಲ ನಾವು ಹೋದ್ರೂ.
ಹೌದು
ಅದಕ್ಕೆ ಅನ್ನೋದು ಒಂದು ಬೆಲೆ ಇರುತ್ತೆ, ನಾವು ಅದನ್ನು ಕಟ್ಟಿನೇ ತೊಗೋಬೇಕು. ಆ ತೊಗೊಂಡ್ರೇ ನಮಗೆ ಉನ್ನತ ಸ್ಥಾನಕ್ಕೆ ಹೋಗುತ್ತೆ. ತುಂಬ ಜನ ರೋಡಲ್ಲಿ ಹೋಗಿ ಅಂಗಡೀಲಿ ಹೋದರೆ ದಿನಕ್ಕೆ 15 ಸಿಮ್ ಸಿಗುತ್ತೆ ಸರ್.
ಹೌದು
ಒಂದು ಸಿಮ್ ಅಂಗಡಿಗೆ ಹೋಗ್ಬಿಟ್ರೆ ಫ್ರೀಯಾಗೆ ಒಂದು ದಿವಸಕ್ಕೆ 15 ಸಿಮ್ಮು ತೊಗೋಬೋದು. ಅದೇ ಸಿಮ್ಮು 1,000 ರೂಪಾಯಿಂದ ಹಿಡಿದು 50 ಲಕ್ಷ, ಮಿನಿಮಮ್ 15-20 ಲಕ್ಷದವರೆಗೂ ಒಂದು ಸಿಮ್ ಇದೆ, ಒಂದು ಸಿಮ್ಮಿನ ಬೆಲೆ. ಆ ಸಿಮ್ ಏನಕ್ಕೆ ಅಷ್ಟೊಂದು ಬೆಲೆಗಳಿಟ್ಟಿದ್ದಾರೆ ಯಾರಿಗಾದ್ರೂ ನಮ್ಮ ವೀಕ್ಷಕರಿಗೆ ಗೊತ್ತಿಲ್ಲ ಅಂದರೆ ಗೂಗಲಲ್ಲಿ ಹೋಗಿ ಚೆಕ್ ಮಾಡಲಿ, ಫ್ಯಾನ್ಸಿ ನಂಬರ್ ಅಂತ ಹೊಡೆದು ಅದ್ರ ಬೆಲೆಗಳು ಅಲ್ಲಲ್ಲೇ ಸಿಗುತ್ತೆ. ಅಂಗಡೀಲಿ ಹೋದರೆ ಫ್ರೀಯಾಗಿ 15 ಸಿಮ್ಮು ಸಿಗುತ್ತೆ. ಅದೇ 10 ಲಕ್ಷ, 20 ಲಕ್ಷ, 30,000, 50,000 ಕೊಟ್ಟು ಒಂದೊಂದು ಸಿಮ್ಮು ತೊಗೊಳ್ಳೋರು ಇದ್ದಾರೆ. ಆ ತೊಗೊಂಡ್ರೆ ಅದು ಅವ್ರಿಗೆ ಉನ್ನತ ಸ್ಥಾನಕ್ಕೆ ಹೋಗುತ್ತೆ. ಇದರಿಂದ ಒಳಿತು ಕಂಡಿರೋರೇ ತುಂಬ ಜನ ಇದ್ದಾರೆ. ಅದಕ್ಕೆ ನೋಡಿ, ತುಂಬ ಜನಕ್ಕೆ ಒಳ್ಳೆ ನಂಬರ್ ತೊಗೊಳ್ಳಿ, ಒಳ್ಳೆ ಗಾಡಿ ನಂಬರ್ ಹಾಕ್ಸ್ಕೊಳ್ಳಿ, ಒಳ್ಳೆ ವಾಸ್ತು ಸರಿ ಮಾಡಿಸ್ಕೊಳ್ಳಿ, ನಿಮ್ಮ ಬೇಸಿಕ್ ಪ್ರಾಬ್ಲಮ್ಗಳನ್ನ ತಿಳ್ಕೊಂಡು ಅದನ್ನು ನಿವಾರಣೆ ಮಾಡಿಕೊಂಡ್ರೆ ಎಲ್ಲರೂ ಒಂದು ಉನ್ನತ ಸ್ಥಾನಕ್ಕೆ ಬರ್ತೀರಾ. ನೀವು 4 ಜನ ಸರಿಯಾಗಿ ನೀವು ತುಂಬ ಚೆನ್ನಾಗಿ ಆಗ್ತೀರಾ. ಇವಾಗ ಅವರು ಒಂದು ಒಳ್ಳೆ ಕಾರ್ ಇಟ್ಟಿದ್ರೆ ನಾವು ಒಂದು ಒಳ್ಳೆ ಕಾರ್ ಇಟ್ಟಿರಬೇಕು. ಕಾರ್ ತೊಗೊಳ್ಳೋದು ಇಂಪಾರ್ಟೆಂಟ್ ಅಲ್ಲ, ಅದಕ್ಕೆ ನಂಬರ್ ಹಾಕ್ಸ್ಕೊಳ್ಳೋದೇ ವೆರಿ ಇಂಪಾರ್ಟೆಂಟು. ಹುಡುಕಿ ಒಳ್ಳೆ ನಂಬರ್ ಹಾಕ್ಸ್ಕೊಳ್ಳಿ. ಯಾವುದೋ ದೇವ್ರು ಕೊಟ್ಟಿದ್ದ ನಂಬರ್ ಅಂದರೆ ಆ ನಂಬರ್ ಕೆಟ್ಟರೆ ನೀವು ಕಾರ್ಗೆ 10-15 ಲಕ್ಷ ಬಂಡವಾಳ ಹಾಕಿ ಬರೀ 20,000 ರೂಪಾಯಿ ನಂಬರ್ಗೆ ಹಾಕ್ಸ್ಕೊಳ್ಳೋಕೆ ನೀವು ಹಿಂದೇಟು ಹೊಡೆದ್ರೆ ನಿಮ್ಮ ಜೀವನನೇ ಹಾಳಾಗುತ್ತೆ. ಒಂಥರ ಸ್ಲೋ ಪಾಯ್ಸನ್ ಥರ ಕೆಲಸ ಮಾಡುತ್ತೆ ಸರ್ ನಂಬರ್ಸ್ ಎಲ್ಲನೂ.
ಓಕೆ.
100% ನಮಗೆ ಗೊತ್ತೇ ಆಗಲ್ಲ. ಅದು ದಿನೇ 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 ಹಾಕಿ ನಮ್ಮನ್ನು ಹಾಕಿ ಕೆಳಗಡೆ ತುಳಿದು ಬಿಡುತ್ತೆ. ಅದೇ ನಾವು ಬೇಸಿಕ್ ಪ್ರಾಬ್ಲಮ್ ಕಂಡುಹಿಡಿಯೋಕ್ಕೆ ತುಂಬ ಜನ ಜ್ಯೋತಿಷಿಗಳಿಗೆ ಬರಲ್ಲ. ಅದು ನಾವು ತಿಳ್ಕೊಳ್ಳೋ ಅಷ್ಟೊತ್ತಿಗೆ ನಮ್ಮ ಜೀವನ ಅರ್ಧ ಮುಗ್ದೋಗಿರುತ್ತೆ, ಏಜೇ ಮುಗ್ದೋಗ್ಬಿಟ್ಟಿರುತ್ತೆ. ಎಲ್ಲ ಜಾಗದಲ್ಲೂ ಹೋಗ್ತೀವಿ. ಸುಮಾರು ಜನ ನನಗೆ ಫೋನ್ ಮಾಡಿರೋದ್ರಲ್ಲಿ ನಾವು ಎಲ್ಲ ಕಡೆ ಸುತ್ತಿದ್ದೀವಿ ಸರ್, ನಮಗೆಲ್ಲೂ ಪರಿಹಾರನೇ ಸಿಗಲಿಲ್ಲ. ತುಂಬ ಹಣ ಖರ್ಚು ಮಾಡಿದ್ದೀವಿ.
ತುಂಬ ಹಣ ಖರ್ಚು ಮಾಡಿ ನಮ್ಗೆ ಎಲ್ಲೋ ಸುಮಾರು 10 ಜಾಗ, 20 ಜಾಗ, 30 ಜಾಗದಲ್ಲಿ ಹೋಗಿ ಬಂದಿದ್ದೀವಿ, ಇವತ್ತವರೆಗೂ ಯಾರೂ ಪರಿಹಾರ ಕೊಟ್ಟಿಲ್ಲ. ಅವ್ರು ಹೇಳಿರೋದೆಲ್ಲ ಮಾಡಿದ್ದೀವಿ, ಪರಿಹಾರ ಸಿಕ್ಕಿಲ್ಲ ಅಂದರೆ ಅವರಲ್ಲಿ ಬೇಸಿಕ್ ಪ್ರಾಬ್ಲಮ್ ಇದೆ. ಅದನ್ನು ತೆಗೆದಾಕಿದ ತಕ್ಷಣ ದಿನೇ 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 ಇಂಪ್ರೂವ್ಮೆಂಟ್ ಕಾಣ್ತಾರೆ.
ಸೂಪರ್.
ಇದು ಸತ್ಯ.
ಸೊ ವೀಕ್ಷಕರೇ, ಇದೊಂದು ತುಂಬ ನೀಟಾಗಿ ತಿಳಿಸಿದ್ದಾರೆ ramesh sharma ಅವರು. ಅವಶ್ಯಕತೆ ಇದ್ದವರು ಇದನ್ನು ಸದುಪಯೋಗ ಮಾಡಿಕೊಂಡು ಜೀವನ ಅಭಿವೃದ್ಧಿ ಆಗಬೇಕು ಅಂತ ಕೇಳ್ಕೊತೀವಿ. ಸೊ ಯಾರಿಗೆ ಇದ್ರ ಬಗ್ಗೆ ಇನ್ನೂ ಅನುಮಾನಗಳಿರ್ತವೆ, ಅವರು ಡೈರೆಕ್ಟ್ ಫೋನ್ ಮಾಡಿ ಅವ್ರ ಜೊತೆ ಮಾತಾಡ್ಬೋದು ನೀವು. ಸೊ ಇದೇ ರೀತಿ ನೆಕ್ಸ್ಟ್ ಇನ್ನೂ ಬೇರೆ ಬೇರೆ ವಿಚಾರಗಳನ್ನ ಅವ್ರ ಜೊತೆ ಮಾತಾಡ್ತಾ ಹೋಗ್ತೀನಿ. ಎಪಿಸೋಡ್ಗಳನ್ನ ನೋಡ್ತಾ ಹೋಗಿ ವೀಕ್ಷಕರೇ. ನಮಸ್ಕಾರ.
ನಮಸ್ತೆ ವೀಕ್ಷಕ.